ಮಾಜಿ ಶಾಸಕರು ಹಾಗೂ ಲಕ್ಷ್ಮೇಶ್ವರ ಸೋಮೇಶ್ವರ ರೈತರ ಸಹಕಾರಿ ನೂಲಿನ ಗಿರಣಿ ಸಂಸ್ಥಾಪಕ ಅಧ್ಯಕ್ಷರಾದ ದಿವಂಗತ ಗೋಳಪ್ಪ ಉಪನಾಳ್ ಅವರ 27ನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಸೋಮವಾರ ಗಿರಣಿ ಆವರಣದಲ್ಲಿ ಜರುಗಿತು. ಗಿರಣಿಯ ಆಡಳಿತ ಮಂಡಳಿಯ ಅಧ್ಯಕ್ಷ ಪುಲಿಕೇಶಿ ಉಪನಾಳ್ ಅವರು ದಿವಂಗತ ಗೋಳಪ್ಪ ಉಪನಾಳ್ ಅವರ ಶಿಲಾಮೂರ್ತಿಗೆ ಪೂಜೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಪೂಜಾ ಪುಲಿಕೇಶಿ ಉಪನಾಳ್ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಉಪನಾಳ್ ಕುಟುಂಬದ ಸದಸ್ಯರು, ಗಿರಣಿ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಸಿಬ್ಬಂದಿ ಇದ್ದರು. ವರದಿ ನಾಗರಾಜ್ ಅಣಿಗೆ, Prajadwanilxr.
ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ.
ಡಾಕ್ಟರ್ ಪೂಜಾ ಉಪ್ನಾಳಿಯವರಿಗೆ ಒಂದು ಚಿಕ್ಕ ಅವರ ಕೃಪೆಯನ್ನ ಅವ್ರ ಮೇಲೆ ಬೀಳಲಿ ಅಂತ ಅನ್ನೋದಕ್ಕೆ, ಕೃಪಾಶೀರ್ವಾದ ಇರಲಿ ಅನ್ನೋದಕ್ಕೆ ಒಂದು ಸನ್ಮಾನ ಮಾಡಿ ಅವರ ಆಶೀರ್ವಾದ ಅವ್ರ ಮೇಲೆ ಇರಲಿ ಸದಾ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಇವತ್ತಿನ ದಿವಸ ಎಲ್ಲ ಕುಟುಂಬದವರು ಸೇರಿಕೊಂಡು ಈ ಸನ್ಮಾನವನ್ನು ಇಟ್ಕೊಂಡಿದ್ದಾರೆ. ಕಾರಣ ಇಷ್ಟೇ, ಯಾವುದೇ ಒಬ್ಬ ವ್ಯಕ್ತಿ ಸಾಧನೆ ಮಾಡಬೇಕಾದ್ರೆ ಅದರಿಂದ ಪರಿಶ್ರಮ ಬಹಳ ಇರ್ತದೆ. ಒಂದು ಯಾವುದಾದ್ರೂ ಸಾಧನೆ ಮಾಡ್ಬೇಕಾದ್ರೆ ಬರೀ ಒಳಗೆ ಯಾವುದಾದ್ರೂ ಒಂದು ಸಾಧನೆ ಮಾಡ್ಬೇಕಂತಂದ್ರೆ ಅದರ ಪರಿಶ್ರಮ ಬಹಳ ಇರ್ತದೆ. ಆ ಪರಿಶ್ರಮದ ಹಿಂದಿರುವಂಥ ವಿಚಾರಗಳು ಅವರು ಈಗಾಗಲೇ ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಹೀಗಾಗಿ ಅವರ ಪರಿಶ್ರಮಕ್ಕೆ ಫಲ ಈಗಾಗಲೇ ಸಿಕ್ಕಿದೆ. ಸುಮಾರು 8 ವರ್ಷಗಳ ಕಾಲ ಅವರ ಒಂದು ಡಿಗ್ರಿ ಮತ್ತು PGಯನ್ನು ಮುಗಿಸ್ಕೊಂಡು ಇವತ್ತಿನ ದಿವಸ ಆ ಒಂದು ಕೋರ್ಸನ್ನು ಪಡೆದುಕೊಂಡು ಹೊರಹೊಮ್ಮಿದ್ದಾರೆ. ಅವರಿಗೆ ಆ ಭಗವಂತ ಹಾಗೂ ಗಂಗಾಧರ ಜಗದ್ಗುರು ಸಕಲ ಎಲ್ಲ ರೀತಿಯಿಂದ ಅವರಿಗೆ ಕರುಣಿಸಲಿ ಅಂತ ಹೇಳಿ ಹೇಳ್ತಾ, ಇಲ್ಲಿ ಸೇರಿದಂಥ ಎಲ್ಲರ ಪರವಾಗಿ ಅವರಿಗೆ ಶುಭಾಶಯ ಕೋರ್ತಾ.